ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನಿಮಗೆ ಒಂದು ಉತ್ತಮ ಸ್ಥಿತಿಯಲ್ಲಿರುವ ಟಾಟಾ ಹಿಟಾಚಿ ಎರಡ್ನೂರು ಎಕ್ಸ್ಕವೇಟರ್ ಅನ್ನು ತೋರಿಸುತ್ತಿದ್ದೇವೆ. ಮಾಡೆಲ್ ಎರಡ್ ಸಾವಿರದ ಹದಿನೇಳು, ಬ್ರ್ಯಾಂಡ್ ಟಾಟಾ ಹಿಟಾಚಿ, ಅವರ್ಸ್ ಹದಿಮೂರು ಸಾವಿರ, ಒರಿಜಿನಲ್ ಪೇಪರ್, ಫುಲ್ ಪೇಪರ್, ಕೈಯಿಂದ ಓದಬಹುದು. ಮಾಲೀಕತ್ವ ಮೊದಲ ಮಾಲೀಕ. ಸ್ಥಳ ಆಂಧ್ರಪ್ರದೇಶ್. ದರ ಇಪ್ಪತ್ತು ಲಕ್ಷದ ಐವತ್ತು ಸಾವಿರ, ಚರ್ಚೆಗೆ ಅವಕಾಶವಿದೆ. ಈ ಯಂತ್ರವು ಉತ್ತಮ ವರ್ಕಿಂಗ್ ಕಂಡೀಷನ್ನಲ್ಲಿ ಇದೆ. ಎಂಜಿನ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಹೈಡ್ರಾಲಿಕ್ ಸಿಸ್ಟಮ್ ಸ್ಮೂತ್ ಆಗಿ ಕೆಲಸ ಮಾಡ್ತಿದೆ. ಯಾವುದೇ ಮೇಜರ್ ಲೀಕ್ ಅಥವಾ ಸಮಸ್ಯೆ ಇಲ್ಲ. ಡಿ ಮಣ್ಣು ತೋಡುವ ಕೆಲಸ, ಲೋಡಿಂಗ್, ಸೈಟ್ ವರ್ಕ್, ಕಾಂಟ್ರಾಕ್ಟ್ ಕೆಲಸಗಳಿಗೆ ತುಂಬಾ ಸೂಕ್ತವಾದ ಮಷೀನ್. ವಿಡಿಯೋದಲ್ಲಿ ನೀವು ಎಂಜಿನ್ ಸೌಂಡ್, ಬಕೆಟ್ ಮತ್ತು ಬೂಮ್ ಚಲನೆ, ಸೈಟ್ ವರ್ಕಿಂಗ್, ಓವರಾಲ್ ಕಂಡೀಷನ್ ಎಲ್ಲವನ್ನೂ ಸ್ಪಷ್ಟವಾಗಿ ನೋಡಬಹುದು. ಇಂತಹ ಒಳ್ಳೆಯ ಕಂಡೀಷನ್ನ ಟಾಟಾ ಹಿಟಾಚಿ ಎರಡ್ನೂರು ನಿಮಗೆ ಬೇಕಿದ್ರೆ ಕರೆ ಮಾಡಲು ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿರುವ ನಂಬರ್ಗೆ ಕರೆ ಮಾಡಿ. ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನು ಮರೀಬೇಡಿ. ಧನ್ಯವಾದಗಳು.